ಆ ಇದರಲ್ಲಿ ಸುನಿಲ್ ಬೋಸ್ ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ,
ಸೊ ಅಂದರೆ ಈ ಈ ಬಾರಿ ಅಂತೂ ಸುನಿಲ್ ಬೋಸ್ ಅಂತೂ ಆಗ್ತಾರೆ.
ಹಂಡ್ರೆಡ್ ಪರ್ಸೆಂಟ್
ಸೊ ಈಗ ಹೆಂಗಿದೆ ಎಲೆಕ್ಷನ್ ಇವಾಗ ನಮ್ಮ?
ಈಗ ನಾವು ಕಾಂಗ್ರೆಸ್ ಸರ್, ನಾವು ಸುನಿಲ್ ಬೋಸ್ ಅವ್ರಿಗೆ ಓಟ್ ಹಾಕ್ತೀವಿ, ಅವ್ರಿಗೂ ಮುಂದೆ ಬರೆಸ್ತೀವಿ ನಾವು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾವು ಯಾವತ್ತಿದ್ರೆ ಸಾಯನ್ ತಗೊಂಡು ಕಾಂಗ್ರೆಸ್ ಸರ್ ನಾವು.
ಹ್ಞೂ ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ
ಇವತ್ತು ಇದರಲ್ಲಿ ಕಾಂಗ್ರೆಸ್ ಅಭಿವೃದ್ಧಿ ಕೆಲಸ ಸಾಕಷ್ಟು ಮಾಡಿದ್ದಾರೆ.
ಹ್ಞೂ
ಅಲ್ಲಿಂದ ಮಾಧವಪ್ಪ ಸಾಹೇಬರು ಅವರು ಮಿನಿಸ್ಟರ್ ಇರೋ ಟೈಮ್ನಲ್ಲಿನೂ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹಾಗೆ ಸ್ಥಳೀಯವಾಗಿ ನಮಗೆ ನೋಡಿ, ನಮಗೆ ಸಿಗ್ಬೇಕಂದ್ರೆ ಸ್ಥಳೀಯ ವ್ಯಕ್ತಿಗಳನ್ನ ಗೆಲ್ಲಿಸಿದಾಗ ಮಾತ್ರ ನಮ್ಗೆ ನಮಗೆ ಸಿಗೋದು ಆ್ಯಕ್ಚುಲಿ. ಈಗ ಸುನಿಲ್ ಬೋಸ್ಗೆ ಅದು ಇದೆ ಅಂತ ಹೇಳ್ತೀರಾ?
ಐತೆ ಸರ್,
ಲೀಡರ್ಶಿಪ್ ಕ್ವಾಲಿಟಿ ಆಗಿರ್ಬೋದು.
ಐತೆ ಐತೆ.
ಹ್ಞೂ
ಬಟ್ ಲೀಡರ್ಶಿಪ್ ಅಂದರೆ ಎಲ್ಲರಿಗೂ ತಗೋ ಹೋಗ್ಬೇಕು, ಅದಕ್ಕೆ ಲೀಡರ್ ಏನು ಹೇಳೋದು.
ಹ್ಞೂ
ಇಲ್ಲಿ ಬರೀ ಅವ್ರು ಕೂತ್ಕೊಂಡು ನಾವು ನಮ್ಗೆ ಓಟ್ ಹಾಕ್ಬಿಡಿ ಅಂದರೆ ಯಾರೂ ಹಾಕಲ್ಲ ಸರ್.
ಎಷ್ಟು ಅಂತರದಿಂದ ಗೆಲುವು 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 ಸೋಲು?
ನಮ್ಮ ಇದರಲ್ಲಿ ಒಂದು ಎಬೋ ಫಿಫ್ಟಿ ತೌಸಂಡ್ ಬಂದೇ ಬರ್ತಾರೆ.
ಇಂದ ಸುನಿಲ್ ಅವ್ರ ಬೋಸ್ ಅವರಲ್ಲ, ಸೇಮ್ ಅವ್ರ ತಂದೆ ಥರನೇ ಅವರು.
ನಾನು ಅವ್ರಿಗೆ ಒಂದು ವರ್ಷ ಮುಂಚೆ ಸಿಕ್ಕಿದೆ ನರಸೀಪುರಲ್ಲಿ, ಯಾವುದೋ ಸುಮ್ಮನೆ ಒಂದು ಬರ್ಡೇ ಪಾರ್ಟಿಯಲ್ಲಿ.
ಹ್ಞೂ
ಅವರೇ ನೆನೆಸ್ಕೊಂಡು ಮೊನ್ನೆ ಫೋನ್ ಮಾಡಿದ್ರು ನನಗೆ.
ಧ್ರುವನಾರಾಯಣ ಸಾಹೇಬರು ಇದ್ರಲ್ಲ ಎಂ ಪಿ, ಅವರಷ್ಟು ಮಾಡೋಕ್ಕೆ ಆಗಲ್ಲ.
ಹಾಂ ಹ್ಞೂ ಹ್ಞೂ
ಆದ್ರೂ ಅವ್ರು ಏನು ಯಾವ ರೀತಿಲಿ ಮಾಡಿದ್ದಾರೆ ಅದನ್ನಾರ ನೋಡ್ಕೊಂಡು ಫಾಲೋ ಮಾಡಬೇಕು.
ಹ್ಞೂ ಆ ದಾರಿನಲ್ಲಿ ಸುನಿಲ್ ಬೋಸ್ ಹೋಗ್ಲಿ ಅಂತ ಅನ್ಸಿದ್ದ.
ಹೋಗ್ಬೇಕು, ಹೋಗಲೇಬೇಕು.
ಹಾಂ
ಧ್ರುವನಾರಾಯಣ ಸಾಹೇಬರು ಹೆಂಗೆ ಇದು ಮಾಡಿದ್ದಾರೆ ಆ ಇದರಲ್ಲಿ ಹೋದರೆ ನೋಡಿ ನೆಕ್ಸ್ಟು ಚಾನ್ಸಸ್ ಜಾಸ್ತಿ ಇರ್ತದೆ.
ಹಾಂ.
ಇದು wrightnews.